Three is like top of the line Alpinestars ರೇಂಜಲ್ಲಿ ಬ್ಯಾಕ್ ಪ್ರೊಟೆಕ್ಟರ್ಸಲ್ಲಿ.
ಬಸ್ ಬಂದು
ಚೆನ್ನಾಗಿ ಮಾಡಬೇಕು ಇವಾಗ ಓಪಿನು.
ಬಂದು
ಇನ್ನು ಒಳಗಡೆ ನೀವು ನೋಡಿದರೆ ಟೆಕ್ ಕೇರ್ ರೆಡಿ ಅಂತ ಕೊಟ್ಟಿದ್ದಾರೆ. ಆಲ್ಪೈನ್ಸ್ಟಾರ್ಸ್ದು ಏರ್ ಬ್ಯಾಗ್ ಬರುತ್ತೆ. ಇದು actually elbow slider. Very very excited. ಇವತ್ತು ಜುಲೈ ಹತ್ತೊಂಬತ್ತು, ಜುಲೈ ಇಪ್ಪತ್ತನೇ ತಾರೀಕು ಬರ್ತಡೇಗೆ ನಾವೇ ಒಂದು ಗಿಫ್ಟ್ ಮಾಡ್ಕೊಂಬಿಟ್ಟಿದ್ದೀವಿ. ನಿಮ್ಗೆ ಹೇಳಿದ್ದೆ ಸ್ಲಿಕ್ ಶಾಪಲ್ಲಿ Instagram ವಿಡಿಯೋ ನೋಡಿದರೆ ಗೊತ್ತಿರುತ್ತೆ, ಹತ್ರ ಬಾಂತಿಂಗ್ ಅಂದರೆ. ಸೊ ಅಲ್ಲಿಂದ ಬಂದಿರೋದು ಇದು ಸ್ಲಿಕ್ ಶಾಪ್ ಅವ್ರ ಕಡೆಯಿಂದ. ನೋಡಿ, ನನ್ನ ಪ್ಯಾಕೇಜ್ ಡೀಟೇಲ್ಸ್ ಎಲ್ಲ ತೋರಿಸ್ತೀನಿ ನಿಮಗೆ. ಸೆವೆಂಟೀನ್ ಜುಲೈ ಇಟಲಿಯಿಂದ ಸ್ಟಾರ್ಟ್ ಆಗಿರೋದು. ಸೆವೆಂಟೀನ್ತೇ ಜುಲೈಯೇ ಇಟಲಿಯಿಂದ ಅದು ಹಾಗೇ ಹೋಗಿ ಏಯ್ಟೀನ್ತಿಗೆ ಜರ್ಮನಿಗೆ ಹೋಗಿದೆ. ಜರ್ಮನಿಯಿಂದ ದುಬೈಗೆ ಬಂದಿದೆ ಏಯ್ಟೀನ್ತು. ಏಯ್ಟೀನ್ತು ದುಬೈಯಿಂದ ಹೊರಟು ಮತ್ತು ನೈನ್ಟೀನ್ತು ನಮ್ಮ ಬೆಂಗಳೂರಿಗೆ ಬಂದಿದೆ. ಬೆಂಗಳೂರಿಂದ ಸ್ಲಿಕ್ ಶಾಪ್ ಅವ್ರದ್ದು ವೇರ್ ಹೌಸಿಗೆ ಹೋಗಿ ಸಂಜೆ ರೀಚ್ ಆಗಿದೆ ಡೆಲಿವರಿ ಸಿಕ್ಸ್ ಫಿಫ್ಟೀನು. ಇವಾಗ ರಾತ್ರಿ ಒಂಬತ್ತುವರೆ ಅಷ್ಟೊತ್ತಿಗೆ ನಮಗೆ ಬಂದಿದೆ. Super fast delivery Slick Shop, thank you so much. Three ಡೇಸಲ್ಲಿ ಅವ್ರು ಅಲ್ಲಿಂದ ಕಳಿಸಿ ಇಲ್ಲಿಗೆ ಬಂದಿದೆ. ಬರ್ತಡೆಗೆ ಏನಿದು
ಬಸ್ ಬಂದು
ಬಾಕ್ಸು ಓಪನ್ ಮಾಡೋಣ. ಹಾಂ, ಏನು ಅಂತ ನೋಡೋಣ. ಏನಿದೆ ಇದರಲ್ಲಿ?
ಶಾಟು ಇದೆ.
ಹಾಂ, ಶರ್ಟಾ?
ಅಪ್ಪ ಅಪ್ಪನ ಶಾಟು ಇದೆ.
ಯಾರು ಹೇಳಿರೋದು ಅಪ್ಪನ ಶರ್ಟ್ ಇದೆ ಅಂತ ನಿಮಗೆ?
ಅದೇ ಅಂತ
ಹ್ಞೂ, ಅದೇ ರೀಲ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ ನಾನು ಏನೆಲ್ಲ ಐಟಮ್ಸ್ ಆರ್ಡರ್ ಮಾಡಿದೆ ಅಂತ. ಒಂದು ಬರೋದು ಬೇಡ.
ಫೋಟೋ ನಂದು ಫೋಟೋ ನನ್ನ ಇದರಲ್ಲಿ.
ಅದೇನು ಗೊತ್ತಾ, ಹಿಂಗೇನಾರ ಬಂದ್ಬಿಟ್ರೆ ಅರ್ಧ ಬಿಸಾಕಿ ಬಿಡಿಸೋ ತನಕ ಸಮಾಧಾನ ಇಲ್ಲ. ಯೋ ವೈಟ್ ಕವರ್ ಸೈಡಿಗೆ ಓಪನ್ ಮಾಡಿ
ಓಪನ್ ಮಾಡಿ.
ಎಲ್ಲರೂ ಸೇರಿ ಪೀಸ್ ಪೀಸ್ ಆ ಹಾಕಿ ಸೈಡಿಗೆ.
ಬಿಡು ಬೈಲಿ. ನೋಡು ಈಗ ಅದನ್ನ ಇಟ್ಬಿಡು ಅನ್ಸ ನಾಳೆ ಎಲ್ಲ ಆಗುತ್ತೆ.
ಚೆನ್ನಾಗಿದೆಯಲ್ಲ.
ಯೋಗೇಶ್ ಅಯ್ಯಮ್ಮ, ಯೋಗೇಶ್ ಅಯ್ಯಮ್ಮ.
ಈಕೆ ಇಲ್ಲಿ ಅನುಷ ಈ ಥರ ಇದೆ, ಹಿಂಗೆ ಓಪನ್ ಮಾಡಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡು.
ಜೋರಾಗಿ ಹೇಳ್ಬೇಕು. ಹಲೋ,
ಯೋಗೇಶ್ ಆರಾಮ ಕ್ಲೀನಾಗಿ ಮಾಡಬೇಕು ಇವಾಗ ಓಪಿನು, ಯಾಕಂದರೆ ಇಲ್ಲಿರೋದೇ ಇಂಪಾರ್ಟೆಂಟು. ಏನು ಬಂದಿದೆ ಪಾಪು?
ಶರ್ಟ್ ಬಂದು
ವಾವ್,
ಬ್ಯಾಗು ಎಲ್ಲ ಇದೆಯಾ?
ವಾವ್
ಬರ್ತಡೇ ಕಳಿಸಿ ಯಾರ ಕಣೆ.
ಹ್ಞೂ ಅದೇ.
Super. Triple Rush. I just think of your birthday as a happy.
Tipu Sai But
Thank you for all the people who feel so lucky. Great. With love always, Team Slick Shop. Super.
super.
Thank you Team Slick Shop. Full ಖುಷು, ದಿಲ್ ಖುಷು. ಸಗರ ಕಳಿಸ್ಯಾರ ಪಾಪ, ದಿಲ್ ಖುಷು.
Lily ಕೋಶೋ
ಪಾಪು ಏನ್ ಬಂದಿದೆ ಅಪ್ಪಂಗೆ? ಕೆಳಗಡೆ ಇಟ್ಯಾ? ಇದು ನೋಡಿ ಚೆಸ್ಟ್ ಪ್ರೊಟೆಕ್ಟರ್, ಇದು ಜಸ್ಟ್ ಅನ್ಬಾಕ್ಸಿಂಗ್ ಸದ್ಯಕ್ಕೆ. ಇದು ಬ್ಯಾಕ್ ಪ್ರೊಟೆಕ್ಟರು. ಇವನ್ನೆಲ್ಲ ಓಪನ್ ಮಾಡು. ಆರ್ಯ ಸುಮ್ಮನಿರೋ, ನಿಂಗೆ ಭಾರ ಅದು ಎತ್ತಕ್ಕಾಗಲ್ಲ. ಇದು ಮೇನು. ಅಬ್ಬಬ್ಬಾ, ಲೆದರ್ ರೇಸ್ ಸೂಟ್ ಸೂಪರ್.
ಅಲ್ಲಿ ನೋಡು, ಅಲ್ಲಿ ನೋಡು.
ಇದು ಓಪನ್ ಮಾಡೋಣ ಇರೀಗ.
ಹಾಂ, ಸೊ ಇದು ಆಲ್ಪೈನ್ ಸ್ಟಾರ್ಸ್ದು chest protector, back protector. Back protector ಜೊತೆಗೆ ಇದಕ್ಕೆ ರಿಬ್ ಪ್ರೊಟೆಕ್ಟರ್ ಕೂಡ ಬರುತ್ತೆ. ರಿಬ್ ಅಂದರೆ ಸೈಡಲ್ಲಿ ಇದು K R three back protector ಅಂತ ಅಂದ್ಬಿಟ್ಟು.
ಬೇಗ ಅಪ್ಪ ಕೊಡು ನಂಗೆ.
ಇದೆಲ್ಲ ಟೆಕ್ನಿಕಲಿ ಆಮೇಲೆ ನೋಡೋಣ. ಮತ್ತೆ ಹಿಂಗೆ ಕೊಡುತ್ತೆ, ಇರು ಬಂಗಾರಿ ಒಂದು ನಿಮಿಷ, ಎಲ್ಲ ತೋರ್ಸೋಣ. Introducing the Alpinestars Missile V two race suit. Yo boys, ಹಿಂಗಿದೆ ನಮ್ಮ ಹೊಸ ರೇಸ್ ಸೂಟ್. ಸಖತ್ತಾಗಿದೆ ಗುರು, ಸ್ಟ್ರೈಟ್ ಫ್ರಮ್ ಇಟಲಿ. ಆಲ್ಮೋಸ್ಟ್ ಇದು one lakh fifty three thousand total ಇದು ಬಂದಿದೆ. ಬಟ್ ಏನು ಗೊತ್ತಾ, ಸೇಫ್ಟಿ ಮುಂದೆ ಕೆಲವು ಸರಿ ಏನು ನೋಡೋದಕ್ಕಾಗಲ್ಲ. ನಾವು ಅಷ್ಟು ಕಾಸ್ಟ್ಲಿ ಗಾಡಿಗಳೆಲ್ಲ ರೈಡ್ ಮಾಡ್ತೀವಿ. ನನಗೆ ಅನಿಸೋದು ಅಂದರೆ ಗಾಡಿ ಎಷ್ಟು ಕಾಸ್ಟ್ಲಿ ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ, ನಾವು ಹಾಕ್ಕೊಳ್ಳೋ ರೈಡಿಂಗ್ ಗೇರ್ಸು ಎಷ್ಟು ಸೇಫು ಅನ್ನೋದು ಇಂಪಾರ್ಟೆಂಟು. ಬಾಯ್ಸ್, ಎಲ್ರೂ ಅನ್ಬಾಕ್ಸಿಂಗ್ ವೀಡಿಯೋ ನೋಡಿದ್ರಿ, ಇದು ಅದರದ್ದು ಕಂಟಿನ್ಯೂಡ್ ಪಾರ್ಟ್. ಸೊ ಈ ವಿಡಿಯೋಗೆ ಮುಂಚೆ ನಾನು ಇವೆಲ್ಲ ಯೂಸ್ ಮಾಡಿ ಒಂದು ರೈಡ್ ಹೋಗಿ ಬಂದಿದ್ದೀನಿ. ಆದಮೇಲೆ ಒಂಥರ ರಿವ್ಯೂ ವಿಡಿಯೋ ಕೊಡೋದಂತಲೇ ಅಂದ್ಕೊಳ್ಳಿ. So this was the back protector I was using earlier. ನಂದು ಡೈನೇಸೆ ಜಾಕೆಟ್ಸ್ ಎಲ್ಲ ನೀವೇನು ನೋಡಿರ್ತೀರೋ ಅದರಲ್ಲಿ ಬ್ಯಾಕ್ ಪ್ರೊಟೆಕ್ಟರ್ ಇದನ್ನು ಯೂಸ್ ಮಾಡ್ತಿದ್ದೆ. ಇದು D thirty C level two armour. So ನಾನು ಇದರಿಂದ ಇವಾಗ ಆಲ್ಪೈನ್ಸ್ಟರ್ಸ್ ಬ್ಯಾಕ್ ಪ್ರೊಟೆಕ್ಟರ್ ಅಪ್ಗ್ರೇಡ್ ಆಗಿದ್ದೀನಿ. ಸ್ಪೆಷಲಿ ರೈಡಿಂಗ್ ಸೂಟ್ಗೆ ಅಥವಾ ನೀವು ಟ್ರ್ಯಾಕ್ಗೆಲ್ಲ ಹೋಗ್ತೀರಾ ಅಂತ ಹೇಳಿದ್ರೆ this has more protection. So ಅದಕ್ಕೆ ಇದಾಗಿದ್ದೀನಿ upgrade. Anyway, we will look into the other things. ನಮ್ಮ ಹತ್ರ ಇವಾಗ Alpinestars Nucleon K R cell C I R ಅಂತೇಳಿ ಚೆಸ್ಟ್ ಪ್ರೊಟೆಕ್ಟರು ಇಲ್ಲಿ ಈ ಥರ ಹಾಕೊಳ್ಳೋದು. ಇದು ಸಿ ಇ ಲೆವೆಲ್ ಟು. ನೀವು ರೈಡಿಂಗ್ ಸೂಟ್ ಏನಾರು ಹಾಕೊಂಡ್ರೆ ಜಸ್ಟ್ ಒಳಗಡೆ ಹಿಂಗೆ ಸ್ಲಿಪ್ಪಿನ್ ಮಾಡಿದ್ರಾಯ್ತು, ಕ್ಲೀನಾಗಿ ಇನ್ ಪ್ಲೇಸ್ ಕೂತ್ಕೊಳ್ಳುತ್ತೆ. ನೀವು ನೋಡ್ತಾ ಇದ್ದೀರಾ ಫುಲ್ಲು ವೆಂಟಿಲೇಷನ್ ಇದೆ ಇದರಲ್ಲಿ ಎಲ್ಲ ಕಡೆ. ಸೊ ಬೇಸಿಕಲಿ ವೆಂಟಿಲೇಷನ್ ಇರುತ್ತೆ ಕ್ಲೀನಾಗಿ, ಫುಲ್ಲು ಫ್ಲೆಕ್ಸಿಬಲು. ಇದು ಎಮ್ಮು ಎಲ್ಲು ಎಸ್ ಸೈಜ್ ಬರುತ್ತೆ ಅನ್ಸುತ್ತೆ. I think M ಮತ್ತು ಎಸ್ ಸೈಜ್ ಬರುತ್ತೆ. ಇದು ಎಸ್ ತೊಗೊಂಡಿದ್ದೀನಿ ನಾನು, ಹಿಂಗೆ ಕೂತ್ಕೊಳ್ಳುತ್ತೆ. So just keeps everything in place. Next ಇದಾದಮೇಲೆ ಬ್ಯಾಕ್ ಪ್ರೊಟೆಕ್ಟರ್ ನೋಡೋಣ. ಇದು ಆಲ್ಪೈನ್ ಸ್ಟಾರ್ಸ್ ಅವರ flagship model K R three ಅಂತ ಹೇಳ್ಬಿಟ್ಟು, ನ್ಯೂಕ್ಲಿಯಾನ್ ಕೆ ಆರ್ ತ್ರೀ, ಈ ಥರದಕ್ಕೆಲ್ಲ ನ್ಯೂಕ್ಲಿಯಾನ್ ಅಂತ ಹೇಳಿ ಕರೀತಾರೆ. ಇದನ್ನು ಬಿಟ್ಟು ಕೆ ಆರ್ ಸೆಲ್ ಅಂತ ಬರುತ್ತೆ, ಕೆ ಆರ್ ಒನ್ ಅಂತ ಬರುತ್ತೆ, ಕೆ ಆರ್ ಟೂ ಅಂತ ಬರುತ್ತೆ. K R one basically is again level two certified. ಆದರೆ ಈ ಥರ ಸೈಡಲ್ಲೆಲ್ಲ ಪ್ರೊಟೆಕ್ಟರ್ ಏನಿದೆ ಇಷ್ಟು ಬರೋದಿಲ್ಲ. ಕೆ ಆರ್ ಆರ್ ಅಂತ ಒಂದು ಬರುತ್ತೆ, ಅದರಲ್ಲಿ ನಿಮಗೆ ಶೋಲ್ಡರ್ ಸ್ಟ್ರಾಪ್ಸ್ ಬರೋದಿಲ್ಲ, ಅದು ಡೈರೆಕ್ಟಾಗಿ ನೀವು ರೇಸ್ ಸೂಟ್ ಒಳಗಡೆ ಹಾಕೊಬೋದು. ಕೆ ಆರ್ ಟು ಅನ್ನೋದು ಅಡ್ವೆಂಚರ್ ಟೂರಿಂಗಿಗೆ. K R three is like top of the line Alpinestars ರೇಂಜಲ್ಲಿ ಬ್ಯಾಕ್ ಪ್ರೊಟೆಕ್ಟರ್ಸಲ್ಲಿ. ಸೊ ನಮ್ಮ ಹತ್ರ ಅದಿದೆ. ನೀವು ನೋಡಿದ್ರಿ chest protector that cost around eight K ನಮ್ಮ ಇಂಡಿಯನ್ ರುಪೀಸಲ್ಲಿ. ಇದು around thirty four thirty two thirty four thousand ಆಗುತ್ತೆ. So will see complete details about this. So this is again C E level two. ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇಲ್ಲಿ ನ್ಯೂಕ್ಲಿಯಾನ್ ಕೆ ಆರ್ ತ್ರೀ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಆಲ್ಪೈನ್ಸ್ಟಾರ್ಸ್ ಲೋಗೋ ಇದೆ. ಇಲ್ಲಿ ಮಧ್ಯ ಪೂರ್ತಿ ಶೀಲ್ಡ್ ಬರುತ್ತೆ, ಜೊತೆಗೆ ರೆಡ್ ಕಲರಲ್ಲಿ ಒಳ್ಳೆ ಆಕ್ಸೆಂಟು ಸಗದಾಗಿ ಕಾಣುತ್ತೆ.
ಇದು ಏನಾದರೂ ಇಂಪ್ಯಾಕ್ಟ್ ಆದರೆ ಸೊ ಎಲ್ಲ ಕಡೆ ಕ್ಲೀನಾಗಿ ಡಿಸ್ಪರ್ಸ್ ಮಾಡುತ್ತೆ ಇಂಪ್ಯಾಕ್ಟ್ನ. ನೀವು ಇಲ್ಲಿ ಸೈಡಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಥರ ಬ್ಲ್ಯಾಕ್ ಕಲರ್ ಇದೆ ಅಲ್ಲ, ಈ ಬ್ಲ್ಯಾಕ್ ಕಲರ್ದು ಆ್ಯಕ್ಚುಲಿ ಏನು ಮಾಡುತ್ತೆ ಅಂತಂದರೆ ವಾರ್ಮ್ ಆದಂಗೆ ರೈಡ್ ಮಾಡ್ತಾ ವಾರ್ಮ್ ಆಗುತ್ತಲ್ಲ, ವಾರ್ಮ್ ಆದ ತಕ್ಷಣ ಇನ್ನೂ ಫುಲ್ಲು ಫ್ಲೆಕ್ಸಿಬಲ್ ಆಗುತ್ತೆ. ಸೊ ನಾನು ಇದನ್ನು ಯೂಸ್ ಮಾಡಿದ್ದೆ ಮೊನ್ನೆ ರೈಡ್ಗೆ. ಫಸ್ಟು ಮನೇಲಿ ಟ್ರೈ ಮಾಡಿದಾಗ ಸ್ವಲ್ಪ ಹಿಂಸೆ ಅನ್ನಿಸ್ತು, but actually the first time I used it and I rode it, ನೀವು ಹಾಕಿ ಸ್ವಲ್ಪ ಟೈಮ್ ಆದಮೇಲೆ ಇದನ್ನು ಹಾಕ್ಕೊಂಡಿದ್ದೀರಾ ಹಿಂದೆ ಬೆನ್ನಿಗೆ ಅಂತ ಹೇಳಿ ಫೀಲ್ ಕೂಡ ಆಗೋದಿಲ್ಲ. ಸೊ ಇದನ್ನು ವೇರ್ ಮಾಡೋದು ತುಂಬಾ ಸಿಂಪಲು. ಒಳಗಡೆಯಿಂದ ಈ ಥರ ಕಾಣುತ್ತೆ ನಿಮ್ಗೆ, ಇಲ್ಲಿ ಒಂದ್ಸಲ ತೋರಿಸ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ಟೈಲ್ ಬೋನ್ ಅಂತ ಇದೆ. ಸೊ ಇದಕ್ಕೇನಿಲ್ಲ, ಇನ್ನೊಂದು ಟೈಲ್ ಬೋನ್ ಪ್ರೊಟೆಕ್ಟರ್ ಬರುತ್ತೆ ಬೇಕಂತ ಹೇಳಿದ್ರೆ, ಅದಕ್ಕೆ ಈ ವೆಲ್ಕ್ರೋ ಅಟ್ಯಾಚ್ ಮಾಡಿದ್ರೆ ಕೆಳಗಡೆ ನಿಮಗೆ ಇನ್ನೂ ಎಕ್ಸ್ಟ್ರಾ ಪ್ರೊಟೆಕ್ಷನ್ ಸಿಗುತ್ತೆ. ಸೊ ಇಲ್ಲಿ ಒಂದು ಸ್ವಲ್ಪ ಕಂಫರ್ಟ್ಗೆ ಅಂತ ಹೇಳಿ ಎಕ್ಸ್ಟ್ರಾ ಈ ಥರ ಪ್ಯಾಡಿಂಗ್ ಕೊಟ್ಟಿದ್ದಾನೆ, ಚೆನ್ನಾಗಿದೆ. ಸೊ ಇದು ಎಲ್ಲದರಲ್ಲೂ ಬರೋದಿಲ್ಲ, ಬೇರೆ ಲೈನಪ್ಪಲ್ಲಿ. ಯೂಸ್ ಮಾಡೋದು ಇಷ್ಟೇ ಸಿಂಪಲ್ಲು. ಶೋಲ್ಡರಿಗೆ ಹಾಕ್ಕೊಳ್ಬೋದು ಇದನ್ನು ಹೀಗೆ ಹಾಕಿ, ಆಮೇಲಿಂದ ಕೆಳಗಡೆ ವೇಸ್ಟ್ ಇರುತ್ತೆ ಅಲ್ಲ ನಿಮ್ಮದು, ವೇಸ್ಟಿಗೆ ಡೈರೆಕ್ಟಾಗಿ ಈ ಥರ ಹಾಕಿ, ಇದೇನಿದೆ ಅಲ್ಲ ಇದು ಆ್ಯಕ್ಚುಲಿ ನಿಮ್ಮದು ರಿಬ್ ಪ್ರೊಟೆಕ್ಟರು. ಸೊ ಇದು ಈ ಮಾಡೆಲಲ್ಲಿ ಅಷ್ಟೇ ಬರೋದು, ಕೆ ಆರ್ ತ್ರೀಯಲ್ಲಿ, ಬೇರೆದ್ರಲ್ಲಿ ಬರೋದಿಲ್ಲ. ನನಗೆ ಒಂದು ಕನ್ಸರ್ನ್ ಇತ್ತು ತೊಗೊಳ್ಳುವಾಗ, ಇದು ಹಾಕೊಂಡಾಗ ಹಿಂಸೆ ಆದರೆ ರೈಡ್ ಮಾಡಬೇಕಿದ್ರೆ ಏನು ಮಾಡೋದಂತ. But actually to be honest ಚೂರು ನೋಟಿಸ್ ಮಾಡಲಿಲ್ಲ ನಾನು, ಹಾಕೊಂಡು ರೈಡ್ ಮಾಡಬೇಕಿದ್ರು ನನಗೇನು ಫೀಲ್ ಆಗಲಿಲ್ಲ. ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು waist adjustment. So in case ಕೆಲವ್ರಿಗೆ ಡುಮ್ಮ ಹೊಟ್ಟೆ ಇತ್ತು, ದಪ್ಪ ಹೊಟ್ಟೆ ಇತ್ತು ಅಂತ ಹೇಳಿದ್ರೆ ನೀವು ಇದನ್ನು ಇನ್ನೂ ಮೇಲ್ಗಡೆ ಸೆಟ್ ಮಾಡ್ಕೊಬೋದು. ಸೊ ನಿಮಗೆ ಹಿಂಸೆ ಆಗಲ್ಲ ರೈಡ್ ಮಾಡಬೇಕಿದ್ರೆ. ಈ ಶೋಲ್ಡರ್ ಸ್ಟ್ರಾಪ್ಸ್ ಕೂಡ ಅಷ್ಟೇ ಅಡ್ಜಸ್ಟ್ ಮಾಡ್ಕೊಬೋದು. ಇನ್ ಕೇಸ್ ನಿಮಗೆ ಬೇಡ ಅಂತ ಹೇಳಿದ್ರೆ ರಿಮೂವ್ ಮಾಡ್ಕೊಬೋದು. ಜೊತೆಗೆ ಚೆಸ್ಟ್ ಪ್ರೊಟೆಕ್ಟರ್ದು ಬೇಕಂತ ಹೇಳಿದ್ರೆ ಇನ್ನೊಂದು ಲೈನಪ್ ಬರುತ್ತೆ ಆಲ್ಪೈನ್ಸ್ಟಾರ್ಸಲ್ಲಿ, ಅದು ಡೈರೆಕ್ಟಾಗಿ ಇದಕ್ಕೆ ಅಟ್ಯಾಚ್ ಮಾಡೋ ಥರನೂ ತೊಗೊಳ್ಬೋದು. ಸೊ ನನಗೆ ಇಂಡಿಪೆಂಡೆಂಟಾಗಿ ಇಷ್ಟ, ಅದಕ್ಕೆ ನೀವು C I R cell chest protector ನೋಡಿದ್ರಿ. ನನಗೆ ಇದು ಮತ್ತು ಅದು ಇಂಡಿಪೆಂಡೆಂಟ್ ಆಗಿದ್ದರೆ ಜಾಸ್ತಿ ಇಲ್ಲಿ ಏನೂ ಇರಬಾರ್ದು. So I chose that one. So ನೋಡ್ತಾ ಇದ್ದೀರಾ ನೀವು, ಎಷ್ಟು ಬೇಕಷ್ಟು ಟೈಟ್ ಮಾಡ್ಕೊಳ್ಬೋದು ಕ್ಲೀನಾಗಿ, ಏನೂ ತೊಂದರೆ ಇಲ್ಲ. ಇದು ಹಿಂಗೆ ಕ್ಲೀನಾಗಿ ಈ ಥರ ಕೂತ್ಕೊಳ್ಳುತ್ತೆ. ಇನ್ನೇನು ನೋಡಿದ್ರೆ ಇದ್ರ ಮೇಲೆ ನೀವು ರೈಡಿಂಗ್ ಸೂಟ್ ಹಾಕಿದ್ರೆ ನಿಮ್ಮದು ಬ್ಯಾಕು ಕ್ಲೀನಾಗಿ ಪ್ರೊಟೆಕ್ಟ್ ಆಗುತ್ತೆ. ಸೊ ಒನ್ ಮೋರ್ ಥಿಂಗ್ ಏನಂತ ಹೇಳಿದ್ರೆ, ಇದು ರಿಬ್ ಪ್ರೊಟೆಕ್ಟರು ನಿಮಗೆ ಇನ್ಸ್ಟಾ ಆಗ್ತಾ ಇಲ್ಲ ಯೂಸ್ ಮಾಡೋದಕ್ಕೆ ಅಂತ ಹೇಳಿದ್ರೆ you can remove it directly ಬಂದ್ಬಿಡುತ್ತೆ ಇದು. So you can remove that. ಒಳಗಡೆ ಪ್ಯಾಡಿಂಗು ಫೋಮು ಎಲ್ಲ ಸಖತ್ತಾಗಿದೆ, ಫೆದರ್ ಲೈಟ್ ಇದೆ, ಮತ್ತು ಹಾಕಿದಾಗ ಫೀಲೇ ಆಗಲ್ಲ. So crazy stuff from Alpinestars, top of the line already mention ಮಾಡ್ದಂಗೆ. So I wanted this for a long time, finally it's here. So next ನಮ್ಮ ಹತ್ರ ಆಲ್ಪೈನ್ಸ್ಟಾರ್ಸ್ ಲೆದರ್ ಸೂಟ್ ಇದೆ. ಸೊ ಈ ಲೆದರ್ ಸೂಟು ಇಂಡಿಯಾದಲ್ಲಿ ನಾನು ತೊಗೊಂಡಿರೋದು ಒನ್ ಲ್ಯಾಕ್ ತರ್ಟೀನ್ ತೌಸಂಡ್ ಆಗುತ್ತೆ. ನಿಮ್ಮ ಸೆಲ್ಲರ್ ಹತ್ರ ಚೆಕ್ ಮಾಡ್ಬೋದು, ಕೆಲವು ಸರಿ ಡಿಸ್ಕೌಂಟ್ ಸಿಗ್ಬೋದು. ನಾವು ಸ್ಲಿಕ್ ಶಾಪಲ್ಲಿ ತೊಗೊಂಡಿರೋದು ಇದು. ಸೊ ಈ ಪರ್ಟಿಕ್ಯುಲರ್ ರೇಸ್ ಸೂಟು One thousand two hundred U S U S dollars ಅಂದರೆ ನಿಮ್ಗೆ ಆಲ್ಮೋಸ್ಟ್ ಒಂದು ಲಕ್ಷ ಯು ಎಸ್ ಡಾಲರ್ಸ್ ಕಾಸ್ಟ್ ಆಗುತ್ತೆ. ಆಲ್ರೆಡಿ ಮೆನ್ಷನ್ ಮಾಡ್ದಂಗೆ ಇಂಡಿಯಾಗೆ ಅಂತ ಹೇಳಿದ್ರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಆಗುತ್ತೆ, but still it's a good deal. ನೀವೇನು ನೋಡ್ತಾ ಇದ್ದೀರಲ್ಲ, ಇದು actually Alpinestars Missile V two ಅಂತ ಹೇಳಿ. ನೀವು ಕಾರ್ಗಳಲ್ಲೆಲ್ಲ ಮಾಡೆಲ್ ನೋಡಿರ್ತೀರ, ಟಾಟಾ ನೆಕ್ಸಾನ್ ಇದೆ, ಟಾಟಾ ಟಯಾಗೋ ಇದೆ, ಟಾಟಾ ಅಲ್ಟ್ರಾಸ್ ಇದೆ, ಇದೇ ಥರ ಇವುಗಳಲ್ಲೂ ಮಾಡೆಲ್ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಾವು ತೊಗೊಂಡಿರೋದು ಮಿಸೈಲ್ ವಿ ಟು ಅಂತೇಳಿ. ಇದಕ್ಕಿಂತ ಒಂದು ಮಾಡೆಲ್ ಡೌನ್ ಹೋಗ್ತೀರಾ ಅಂದರೆ ಜಿ ಪಿ ಫೋರ್ಸ್ ಅಂತ ಇದೆ. ನೀವು ಹೈಯರ್ ಮಾಡೆಲ್ಸ್ಗೆ ಹೋದರೆ ಫ್ಯೂಷನು ಈ ಥರ ಎಲ್ಲ ಬರುತ್ತೆ. ಸೊ ಈಗ ನಿಮಗೆ ಪರ್ಸ್ನಲಿ ಏನು ಇಂಟ್ರೆಸ್ಟ್ ಇದೆ ಅನ್ನೋದ್ರ ಮೇಲೆ you have to choose. ನೋಡಿ, ಈ ಥರ ಕಾಣ್ತಾ ಇದೆ. So will go technical details. Already ಒಂದು ರೈಡ್ಗೆ ಹೋಗಿ ಬಂದಾಯಿತು, ನಾನು ಆಲ್ ಮೆನ್ಷನ್ ಮಾಡ್ದಂಗೆ ಇದನ್ನು ಯೂಸ್ ಮಾಡಿ ನಾನು. ಇಲ್ಲಿ ನಿಮಗೆ ಆಲ್ಪೈನ್ ಸ್ಟಾರ್ಸ್ದು ಲೋಗೋ ಕೊಟ್ಟಿದ್ದಾನೆ, ಮಧ್ಯ ಮಧ್ಯ ಒಳ್ಳೆ ಫ್ಲೋರಸೆಂಟ್ ರೆಡ್ ಕಲರ್ ಫ್ಲೋರಸೆಂಟ್ ಕಲರ್ದು ಡಿಸೈನ್ ಕೊಟ್ಟಿದ್ದಾನೆ. ಸಖತ್ತಾಗಿ ಅನಿಸುತ್ತೆ ಗ್ರಾಫಿಕ್ಸು. ಇಲ್ಲೆಲ್ಲ ಪರ್ಫೊರೇಷನ್ಸ್ ಇದೆ. ಪರ್ಫೊರೇಷನ್ಸ್ ಅಂದರೆ ಒಂದು ಸ್ಮಾಲ್ ಸ್ಮಾಲ್ ಡಾಟ್ ಥರ ಹೋಲ್ಸ್ ಇರುತ್ತೆ. ಸೊ ಸ್ವಲ್ಪ ಗಾಳಿ ಆಡಲಿ ಒಳಗಡೆ ರೈಡ್ ಮಾಡಬೇಕಿದ್ರೆ ಅಂತ. Because ಇವೆಲ್ಲ ಹಾಕ್ಕೊಂಡು ರೈಡ್ ಮಾಡಬೇಕಿದ್ರೆ ತುಂಬಾ ಹೀಟ್ ಆಗುತ್ತೆ ಒಳಗಡೆಯಿಂದ, ಏರ್ ಬ್ರೀತ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಭಾಳನೇ ಕಷ್ಟ ಆಗುತ್ತೆ. ಇಲ್ಲಿ ಆಲ್ಪೈನ್ ಸ್ಟಾರ್ಸ್ದು ಒಂದು ಇದು ಕೊಟ್ಟಿದ್ದಾರೆ. ಸೊ ನೀವು ಈ ಜಿಪ್ಪನ್ನು ಆಲ್ the way up ಮಾಡಿ ಹಿಂಗೆ ಮಾಡಿದ್ರೆ ಕ್ಲೀನಾಗಿ ಲಾಕ್ ಆಗುತ್ತೆ. ಏನಕ್ಕೆ ಅಂತಂದರೆ ಹೈ ಸ್ಪೀಡ್ಸಲ್ಲಿ ರೈಡ್ ಮಾಡಬೇಕಿದ್ರೆ ಈ ಜಿಪ್ ಓಪನ್ ಆಗಬಾರ್ದು. For that reason they have given this. ಇನ್ನು ಒಳಗಡೆ ನೀವು ನೋಡಿದರೆ ಆಲ್ಪೈನ್ ಸ್ಟಾರ್ಸ್ ಪ್ರೊಟೆಕ್ಟ್ಸ್ ಅಂತ ಹೇಳಿ ಕೊಟ್ಟಿದ್ದಾರೆ. Definitely it protects. ಇಲ್ಲಿ ಟೆಕ್ ಕೇರ್ ರೆಡಿ ಅಂತ ಕೊಟ್ಟಿದ್ದಾರೆ. ಸೊ ಟೆಕ್ ಕೇರ್ ರೆಡಿ ಅಂತಂದರೆ ಏನು, ನೀವು ಇದರಲ್ಲಿ ಆ್ಯಕ್ಚುಲಿ ಆಲ್ಪೈನ್ ಸ್ಟಾರ್ಸ್ದು ಏರ್ ಬ್ಯಾಗ್ ಬರುತ್ತೆ. ಇದು ಟೆಕ್ ಫೈವ್ ಏರು ಕಾಂಪ್ಯಾಟಬಲು. ಸೊ ನೀವೇನಾರ ಏರ್ ಬ್ಯಾಗ್ ತೊಗೊಳ್ತೀರಾ ಅಂತ ಹೇಳಿದ್ರೆ ಏರ್ ಬ್ಯಾಗ್ ಹಾಕ್ಕೊಂಡು ಇದನ್ನು ಯೂಸ್ ಮಾಡ್ಬೋದು. ಆವಾಗ ನೀವು ಒಂದು ಸೈಜು ಜಾಸ್ತಿ ತೊಗೊಬೇಕು. ಒಂದು ಸೈಜ್ ಜಾಸ್ತಿ ಹೋದರೆ ಒಳ್ಳೆಯದು, because air bag deploy ಆದಾಗ ಒಳಗಡೆ ಸ್ವಲ್ಪ ಸ್ಪೇಸ್ ಇರಬೇಕು. So Alpinestars recommends that. ನಾನು ಆ್ಯಕ್ಚುಲಿ ಏರ್ ಬ್ಯಾಗ್ ಏನಕ್ಕೆ ತೊಗೊಳ್ತಾ ಇಲ್ಲ ಅಂತ ಹೇಳಿದ್ರೆ ನನಗೆ ಇಲ್ಲಿ ಇಂಜುರಿ ಆಗಿರೋದ್ರಿಂದ I didn't want to take risk. ಅದು ಸಡನ್ನಾಗಿ ಡಿಪ್ಲಾಯ್ ಆದಾಗ ಇಲ್ಲೇನಾದ್ರು ಇಂಪ್ಯಾಕ್ಟ್ ಆದರೆ ಅಂತೇಳಿ ಅನಿಸ್ತು. ಸೊ ಅದಕ್ಕೇ ನಾನು ಸ್ಟ್ಯಾಂಡ್ ಅಲೋನ್ ಬ್ಯಾಕ್ ಪ್ರೊಟೆಕ್ಟರ್ ಮತ್ತು ಚೆಸ್ಟ್ ಪ್ರೊಟೆಕ್ಟರ್ ತೊಗೊಂಡಿದ್ದೀನಿ. But in case if you are using an air bag, better to go for one size bigger. So ಇಲ್ಲಿ ನಿಮಗೆ ಆಲ್ಪೈನ್ ಸ್ಟಾರ್ಸ್ದು ಲೋಗೋ ಕೊಟ್ಟಿದ್ದಾರೆ. ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ಆ್ಯಕ್ಚುಲಿ ಎಲ್ಬೋ ಸ್ಲೈಡರು. ಇದು ರಿಪ್ಲೇಸಬಲ್ ಅಲ್ಲ, ಜಸ್ಟ್ ಅದೇ ಬರುತ್ತೆ. ನೀವೇನು ಮಾರ್ಕ್ ಮಾರ್ಕ್ವೆಸ್ ಅಲ್ಲ, ಟ್ರ್ಯಾಕಲ್ಲಿ ಮಾರ್ಕ್ ಮಾರ್ಕ್ವೆಸ್ ಲೆವೆಲ್ಗೆ ರೈಡ್ ಮಾಡ್ತಿಲ್ಲ ಅಂದರೆ ಇವೆಲ್ಲ ತಲೆ ಕೆಡ್ಸ್ಕೊಂಬೇಡಿ. ಏನು ಕೊಟ್ಟಿದ್ದಾರೆ, this more than sufficient. ಇದಕ್ಕೆ actually entry level track suit ಅಂತಲೇ ಹೇಳ್ತಾರೆ. You can use it for street riding also, more than enough. ನನಗೆ ಸಖತ್ ಇಷ್ಟ ಆಯಿತು. ಸುಮಾರು ಆರ್ ಆ್ಯಂಡ್ ಡಿ ಮಾಡಿ ನಾನು ಇದನ್ನು ಚೂಸ್ ಮಾಡಿದ್ದೀನಿ. ಈ ಪ್ರೊಟೆಕ್ಟರ್ ಒಳಗಡೆ ನಿಮಗೆ ಆ್ಯಕ್ಚುಲಿ ಇಲ್ಲಿ ಎಲ್ಬೋ ಪ್ರೊಟೆಕ್ಟರ್ ಬರುತ್ತೆ ಒಳಗಡೆ. ಸೊ ಇದರಲ್ಲಿ ಕೊಡೋ ಅಂಥ ಶೋಲ್ಡರ್ ಪ್ರೊಟೆಕ್ಟರು, ಎಲ್ಬೋ ಮತ್ತು ಹಿಪ್ಪು, ಆಮೇಲೆ ನೀ ಪ್ರೊಟೆಕ್ಟರು, ಇವೆಲ್ಲದನ್ನು C E level one. But This is more than enough. ಆಲ್ಪೈನ್ಸ್ಟಾರ್ಸ್ದು ಯಾವುದು ರೇಸ್ ಸೂಟ್ಗಳಿದೆ ಎಲ್ಲದರಲ್ಲೂ ಇವೇ ಬರೋದು, but they have done a great job. ನಾವು ನೋಡ್ತಿರ್ತೀವಿ ಸುಮಾರು ರೈಡರ್ಸ್ ಎಲ್ಲ ಯೂಸ್ ಮಾಡೋದು. ಸೊ ನಾನು ಒಳಗಡೆ ಇರೋ ಪ್ರೊಟೆಕ್ಟರ್ಸ್ ಎಲ್ಲ ತೆಗ್ದು ತೋರ್ಸೋಕೆ ಹೋಗಲ್ಲ, it will become a very long video. So ಇದಾದಮೇಲೆ ನೆಕ್ಸ್ಟು ಮೇಲ್ಗಡೆ ಬರೋಣ. ಇಲ್ಲಿ ನಿಮಗೆ ಟಿ ಪಿ ಯು ಕೊಟ್ಟಿದ್ದಾರೆ, ಮೇಲ್ಗಡೆ ಆಲ್ಪೈನ್ಸ್ಟಾರ್ಸ್ ಅಂತ ಹೇಳಿ ಇದು ಕೊಟ್ಟಿದ್ದಾರೆ. ಇದ್ರ ಒಳಗಡೆ ನಿಮಗೆ ಶೋಲ್ಡರ್ ಪ್ರೊಟೆಕ್ಟರ್ ಇರುತ್ತೆ, ಆ್ಯಕ್ಚುಯಲ್ ಪ್ರೊಟೆಕ್ಟರ್. ಕೆಲವರು ಏನು ಅನ್ಕೊಂತೀರಾ ಗೊತ್ತಾ, ಮೇಲ್ಗಡೆ ಇದನ್ನು ನೋಡಿದ ತಕ್ಷಣ ಇದು ಪ್ರೊಟೆಕ್ಟರ್ ಅನ್ಕೊಂತೀರಾ. ಇದಷ್ಟೇ ಅಲ್ಲ, ನಿಮಗೆ ಆ್ಯಕ್ಚುಯಲ್ ಪ್ರೊಟೆಕ್ಟರ್ ಇಲ್ಲಿ ಒಳಗಡೆ ಇರುತ್ತೆ. That is the actual main protector. Same with elbow, knee ಎಲ್ಲದಕ್ಕೂ. ಆಮೇಲೆ ನೀವು ಇಲ್ಲಿ ಏನು ನೋಡ್ತೀರಾ ಅಲ್ಲ, ಈ ಎಕ್ಸ್ಪ್ಯಾಂಡಿಂಗ್ ಮೆಟೀರಿಯಲು. ಸೊ ಇದೇನಕ್ಕೆ ಅಂತಂದರೆ ನಿಮಗೆ ಮೂವ್ ಮಾಡಬೇಕಿದ್ರೆ ಫ್ಲೆಕ್ಸ್ ಇರಲಿ ಅಂತ. ಅದು ಇಲ್ಲೂ ಕೊಟ್ಟಿದ್ದಾರೆ, ಇಲ್ಲೂ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ, ಮೂಮೆಂಟಿಗೆ ಈಸಿ ಆಗಲಿ ಅಂತ. ಇದು ಆಲ್ the way down ಇಲ್ಲಿ ತನಕ ಇದು ಹಿಂಗೆ ಬಂದಿದೆ, ಹಾಗೆಯೇ ಇಲ್ಲೂ ಕೊಟ್ಟಿದ್ದಾರೆ. ಸೊ ಒನ್ ಮೋರ್ ಅಡ್ವಾಂಟೇಜ್ ಏನಂತಂದರೆ ಇದ್ರದ್ದು stretch material. In case air bag ಏನಾರು ಯೂಸ್ ಮಾಡಿದರೆ ಒಳಗಡೆ ಏರ್ ಬ್ಯಾಗ್ ಏನಾರು ಡಿಪ್ಲಾಯ್ ಆಯ್ತು ಅಂತಂದರೆ this will help to expand a little bit, ಸ್ವಲ್ಪ ಆ ಟೈಮಲ್ಲಿ ಯೂಸ್ ಆಗುತ್ತೆ. ಸೊ ಒಳಗಡೆ ನಿಮಗೆ ಒಂದು ಈ ಥರ ಲೈನರ್ ಕೊಡ್ತಾನೆ ಬೈ ಡಿಫಾಲ್ಟು. ಇಲ್ಲಿ ನೋಡಿ, snap on back protector use ಮಾಡ್ತೀರಾ ಅಂತ ಹೇಳಿದ್ರೆ ಇದಕ್ಕೆ ಯೂಸ್ ಮಾಡ್ಕೊಬೋದು. ಕೆ ಆರ್ ಆರ್ ಅಂತ ನಿಮ್ಗೆ ಹೇಳಿದೆಯಲ್ಲ ಅದಕ್ಕೆ. ಸೊ ಇಲ್ಲಿ ಒಳಗಡೆ ಲೈನರ್ ಕೊಟ್ಟಿದ್ದಾನೆ, ಅದು ಇಲ್ಲಿ ನೀ ಲೆಂತ್ ತನಕ ಬರುತ್ತೆ ಲೈನರು. ಇದ್ರ ಮೇಲೆ ನೀವು ಇನ್ನೊಂದು ಲೈನರ್ ಕೂಡ ಯೂಸ್ ಮಾಡ್ಕೊಬೋದು ಈಸಿಯಾಗಿ ಸ್ಲೈಡಿಂಗ್ ಮತ್ತು ಸ್ಲೈಡ್ ಔಟ್ ಮಾಡ್ಕೊಳ್ಳೋದಕ್ಕೆ. ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಹಾಕೋದು ತೆಗೆಯೋದು. ಇಲ್ಲಿ ಆಲ್ಪೈನ್ಸ್ಟಾರ್ಸ್ ಅಂತ ಹೇಳಿ ಕೊಟ್ಟಿದ್ದಾನೆ. ಇನ್ನೊಂದು ನಿಮಗೆ ನಾನು ಒಳಗಡೆ ಇನ್ನರ್ ಲೈನರ್ ಮೆನ್ಷನ್ ಮಾಡಿದೆ. ಸೊ ಅದಕ್ಕೂ ಅಷ್ಟೇ ಜಿಪ್ ಕೊಟ್ಟಿರ್ತಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಈ ಥರ ಜಿಪ್ ಇರುತ್ತೆ. ಸೊ ನೀವು ತುಂಬ ರೈಡ್ಸ್ ಎಲ್ಲ ಮಾಡಿ ಸ್ವೆಟ್ ಎಲ್ಲ ಜಾಸ್ತಿ ಅಬ್ಸರ್ವ್ ಮಾಡಿದೆ ಅಂತ ಹೇಳಿದ್ರೆ you can remove this and in then you can wash it. So wash ಮಾಡ್ಬೋದು ನೀವು. ಇನ್ನೊಂದೇನಂತ ಹೇಳಿದ್ರೆ ಇಲ್ಲಿ ನೀವು ನೋಡಿದ್ರೆ ಒಂದು ಪಾಕೆಟ್ ಕೊಟ್ಟಿದ್ದಾನೆ. ನೆಕ್ಸ್ಟು ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ನೀ ಏರಿಯಾ. ಇದು ನಿಮಗೆ ಮೇಲ್ಗಡೆ ಮತ್ತು ಟಿ ಪಿ ಯು ಇದೆ, ಇಲ್ಲಿ ನೀ ಸ್ಲೈಡರ್ಸ್ ಇದೆ, ಒಳಗಡೆ ನಿಮಗೆ ಆ್ಯಕ್ಚುಲಿ ನೀ ಪ್ರೊಟೆಕ್ಟರ್ಸ್ ಇದೆ. ಇಲ್ಲಿ ನಿಮಗೆ ಕಾಫ್ ಮಸಲ್ ಅಂತ ಹೇಳಿದ್ರೆ ಈ ಕೆಳಗಡೆ ಪಾರ್ಟ್ ಏನಿರುತ್ತಲ್ಲ ಅದು ಅಕಸ್ಮಾತ್ ದಪ್ಪ ಇದೆ ಅಂತ ಹೇಳಿದ್ರೆ ಬ್ಯಾಂಗ್ಳೂರ್ ಥರ ಟ್ರಾಫಿಕಲ್ಲಿ ಮ್ಯಾನ್ಯಲ್ ಕಾರ್ ಓಡಿಸಿ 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 ಕ್ಲಚ್ ಹಿಡಿದು ಇದನ್ನು ಈ ಥರ ಯೂಸ್ ಮಾಡ್ಕೊಬೋದು. ಸೊ ಸ್ವಲ್ಪ ಸ್ಟ್ರೆಚ್ ಆಗುತ್ತೆ, ಸ್ವಲ್ಪ ಸ್ಪೇಸ್ ಎಕ್ಸ್ಟ್ರಾ ಇರುತ್ತೆ, that is a good thing. ಆಮೇಲಿಂದ ನೆಕ್ಸ್ಟು ಏನಂತ ಹೇಳಿದ್ರೆ ನಿಮಗೆ ಇಲ್ಲಿ ಆ್ಯಕ್ಚುಲಿ ಇದರಲ್ಲಿ ಕಾಣ್ತಾ ಇಲ್ಲ, ಹಿಪ್ ಪ್ರೊಟೆಕ್ಟರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿದೆ ಆ್ಯಕ್ಚುಲಿ, ನನ್ನ ಕೈಯಲ್ಲಿ ಹಿಡ್ಕೊಂಡಿದ್ದೀನಿ ಇವಾಗ. ಇಲ್ಲಿ ಹಿಪ್ ಪ್ರೊಟೆಕ್ಟರ್ ಬರುತ್ತೆ ಲೈಟಾಗಿ. So that is also a great thing. Alpinestars ಎಲ್ಲ ಕೊಟ್ಟಿದ್ದಾರೆ. ಆಲ್ರೆಡಿ ಮೆನ್ಷನ್ ಮಾಡ್ದಂಗೆ ನಾನು ಸಿ ಇ ಲೆವೆಲ್ ಟೂದು ಬ್ಯಾಕ್ ಪ್ರೊಟೆಕ್ಟರ್ ಮತ್ತು ಚೆಸ್ಟ್ ಪ್ರೊಟೆಕ್ಟರ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಆದ್ದರಿಂದ I have plenty of protection, but still even after having all this protection you need to be careful. ಡಿಸಾಸ್ಟರಿಂದ ಏನೂ ಸೇವ್ ಮಾಡೋದಕ್ಕಾಗಲ್ಲ. Only in case of crash and slide this will protect. ಇಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟ. So always ride responsibly, be careful.
ಇನ್ನು ಇದರಲ್ಲಿ ಯೂಸ್ ಮಾಡಿರೋ ಮೆಟೀರಿಯಲ್ ನೋಡ್ತೀರಾ ಅಂತ ಹೇಳಿದ್ರೆ ಇದರಲ್ಲಿ ಕೌಹೈಡ್ ಯೂಸ್ ಮಾಡ್ತಾರೆ. One point two to one point three M M cowhide leather ಇದು. ಹಾಗೆ ಹಿಂದೆ ನೋಡೋಣ ಇವಾಗ. ಹಿಂದೆ ನೋಡಿದ್ರೆ ಇಲ್ಲಿ ಬ್ಯಾಕ್ ಹಂಪ್ ಇದೆ. ಸೊ ಇಲ್ಲಿ ಆಲ್ಪೈನ್ಸ್ಟಾರ್ಸ್ ಲೋಗೋ ಕೊಟ್ಟಿದ್ದಾನೆ. ಇಲ್ಲೂ ಪರ್ಫರೇಷನ್ಸ್ ಇದೆ ಚೆನ್ನಾಗಿ ಬ್ರೀತಬಿಲಿಟಿಗೆ ಅಂತ ಹೇಳಿ. ಅದಾದಮೇಲೆ ಇಲ್ಲಿ ಆಲ್ಪೈನ್ಸ್ಟಾರ್ಸ್ ಅಂತ ಹೇಳಿ ಕೊಟ್ಟು ಟೆಕ್ ಏರ್ ರೆಡಿ ಅಂತ, ಅದಕ್ಕೆ ಹೇಳಿದ್ದು ಟೆಕ್ ಏರ್ ಫೈವ್ನ ಇದಕ್ಕೆ ಯೂಸ್ ಮಾಡ್ಕೊಬೋದಂತ. ಇಲ್ಲೂ ಸ್ಟ್ರೆಚ್ ಮೆಟೀರಿಯಲ್ ಕೊಟ್ಟಿದ್ದಾನೆ ನೋಡಿ ಫುಲ್ಲು. ಸೊ ಆರಾಮಾಗಿ ಫ್ಲೆಕ್ಸ್ ಆಗಿ ಸ್ಟ್ರೆಚ್ ಮಾಡ್ಕೊಬೋದು. ಸ್ಪೆಷಲಿ ನೀವೇನಾರು ಟಕ್ ಡೌನ್ ಮಾಡ್ತೀರಾ ಅಂತ ಹೇಳಿದಾಗ this will be very helpful. So ಹಿಂದೆಯಿಂದ ಈ ಥರ ಕಾಣುತ್ತೆ ಇದು ನೋಡೋದಕ್ಕೆ. ಅಷ್ಟೇ ಸ್ನೇಹಿತರೆ, this is my Alpinestars C level two K R three back protector, chest protector and then my riding suit. ನಿಮಗೆ ಏನು ಅನ್ನಿಸ್ತು ಇದು ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ. ನನಗೇನು ಸ್ಲಿಕ್ ಶಾಪಲ್ಲಿ ಪರ್ಚೇಸ್ ಮಾಡಿದ್ದು ಇದು. ನೀವು ಬೇಕಂತ ಹೇಳಿದ್ರೆ ಸ್ಲಿಕ್ ಶಾಪ್ ಡಾಟ್ ಇನ್ ವೆಬ್ಸೈಟ್ನ ಚೆಕ್ಔಟ್ ಮಾಡಿ. You can text them on WhatsApp as well. ನಿಮ್ಗೆ ಏನಾರು ಕ್ವೈರೀಸ್ ಇದ್ದರೆ they will answer. Triple Rush reference ಹೇಳಿ ಕೇಳಿ ಏನಾರು ಡಿಸ್ಕೌಂಟ್ ಕೊಡ್ಬೋದಾ ಅಂತ ಹೇಳ್ಬಿಟ್ಟು. ನಂದು ಇದೆಲ್ಲ ಸೇರಿ ಒಂದು ರೈಡ್ ಕೂಡ ಆಲ್ರೆಡಿ ಆಯಿತು. I really enjoyed using this and then riding. Will look forward for more. ಈ ಥರ ಏನಾರು ತೊಗೊಂಡಾಗ ಇನ್ಸ್ಟೆಂಟ್ ಅಪ್ಡೇಟ್ಸ್ ಬೇಕಂತ ಹೇಳಿದ್ರೆ Instagram ಲ್ಲಿ ಫಾಲೋ ಮಾಡಿ. You can message me if you have any questions or queries ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ನಿಮಗೆ ಏನು ಅನ್ನಿಸ್ತು ಇವುಗಳ ಬಗ್ಗೆ ಅಂತ ಹೇಳಿ ಒಂದು ಕಮೆಂಟ್ಸಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you all, take care, see you guys, bye. ಏನು ಕವರ್ ಮಾಡೋಣ ಮಾಡಿಲ್ವೋ ಗೊತ್ತಿಲ್ಲ.